Cooking with Kaveri vlogs ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ನಾವು ರುಚಿ ರುಚಿಯಾದ ಸಜ್ಜಕ ಮಾಡುವುದು ಹೇಗೆ ಅಂತ ನೋಡೋಣ ಸ್ವೀಟ್ನ. ಅದಕ್ಕೆ ಏನು ಬೇಕಪ್ಪ ಅಂದ್ರೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ತುಪ್ಪ, ಏಲಕ್ಕಿ, ಬೆಲ್ಲ, ರವೆ ಬೇಕು ನೋಡಿರಿ. ಮೊದಲ ತುಪ್ಪದಾಗ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪನ ಒಂದು ಬಾಣಲೆಗೆ ಹಾಕಿ ಅದು ಬಿಸಿ ಆದ ಮೇಲೆ ದ್ರಾಕ್ಷಿಯನ್ನು ಹಾಕಿ ಮೊದಲು ಒಂದೊಂದು ಒಂದೊಂದು ಹುರ್ಕೊಳ್ಳೋಣ. ಈಗ ಒಮ್ಮಕ್ಲೆ ಹಾಕಿದ್ರೆ ಒತ್ತಾವು. ಅವನೇನೈತಿ ಬಾದಾಮಿ ಗೋಡಂಬಿನ ಸಣ್ಣಗೆ ಚೂರು ಮಾಡಬೇಕು. ಈಗ ದ್ರಾಕ್ಷಿ ಹಾಕ್ಕೊಳ್ಳೋಣ. ಕಾದಾದ್ಮೇಲೆ, ತುಪ್ಪ ಕಾದಾದ್ಮೇಲೆ ಕೈ ಆಡಿಸ್ತಾ ಇರ್ರಿ, ಇಲ್ಲಾಂದ್ರೆ ಒತ್ತಾವು. ನೋಡಿರಿ, ಈ ಥರ ಹೋಗ್ಬೇಕದು. ದ್ರಾಕ್ಷಿಯನ್ನು ಹುರಿದ ನಂತರ ಬಾದಾಮಿ ಗೋಡಂಬಿನ ಹುರ್ಕೊಳ್ಳೋಣ. ಅವನ್ನು ಚೆನ್ನಾಗಿ ಕೆಂಪಾಗುವವರೆಗೂ ಹುರಿದು ಒಂದು ಪಾತ್ರೆಗೆ ತಗೊಳ್ಳೋಣ. ನೋಡಿರಿ, ಈ ಥರ ಕೆಂಪಾಗಬೇಕು. ಒಂದು ಪಾತ್ರೆ ತಕ್ಕೊಂಡು ಅದು ಪಾತ್ರೆ ಒಳಗೆ ತುಪ್ಪ ಇರ್ತೈತಲ್ಲ, ಅದನ್ನು ಸಪ್ರೇಟ್ ತಗೊಂಡು ರವೆ ಹಾಕಿ ಹುರಿಬೇಕು. ಆ ತುಪ್ಪನ ಹಾಕಬೇಕು. ಹಾಕಿ ರವಾನು ಹುರ್ಕೋಬೇಕು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಅತಿ ಕೆಂಪಾಗುವಷ್ಟು ಏನು ಬೇಡ. ಏಲಕ್ಕಿದು ಸಣ್ಣ ಪುಡಿ ಮಾಡಿರಬೇಕು. ಮತ್ತು ಬೆಲ್ಲ ತೊಗೊಂಡೀನಿ. ಅದಕ್ಕೆ ಈಗ 1 ಕಪ್ ತೊಗೊಂಡಿವಿ ಅಂದ್ರೆ 1 ಕಪ್ ಮೇಲೆ ಬೆಲ್ಲ ತೊಗೋಬೇಕು, ಅಂದ್ರೆ ಸ್ವೀಟಾಗಿರ್ತೈತಿ. ರವಾನು ಹುರ್ಕೊಂಡ ನಂತರ ನೋಡಿರಿ, ಈಗ ಏನು ಮಾಡೋಣ, ಎಲ್ಲ ಹುರ್ಕೊಂಡಾದ್ಮೇಲೆ ಈಗ ಒಂದು ಪಾತ್ರೆಗೆ ನೀರು ಹಾಕ್ಕೊಳ್ಳೋಣ. 1 ಕಪ್ ರವಾಕ್ಕೆ 2.5 ಕಪ್ ನೀರು ತೊಗೋಬೇಕು. ಅದಕ್ಕೆ ನಾವು 1 ಕಪ್ ಮೇಲೆ ಬೆಲ್ಲ ತೊಗೊಂಡಿದ್ವಲ್ಲ, ಅದನ್ನ ಹಾಕ್ಬೇಕು. ತುರಿದಿಟ್ಕೋಬೇಕು, ಇಲ್ಲ ಸಣ್ಣ ಜಜ್ಬೇಕು. ಅದಕ್ಕೇನು ಮಾಡಬೇಕು, ಅದು ಕರಗುವಂಗೆ ಕರಗುವವರೆಗೂ ಬಿಡಬೇಕು. ಬೆಲ್ಲ ಕರಗಿದ ಮೇಲೆ ಏಲಕ್ಕಿ ಒಂದು 2-3 ತೊಗೊಂಡೀನಿ ನೋಡಿರಿ ನಾನು, ಅದನ್ನು ಪುಡಿ ಮಾಡೀನಿ, ಅದನ್ನ ಹಾಕಬೇಕು. ಚೆನ್ನಾಗಿ ಕೈ ಆಡಿಸಿ ಅದು ಕುದಿ ಬಂದ ಮೇಲೆ ಹುರಿದಿಟ್ಟುಕೊಂಡ ರವಾನ ಹಾಕಿ, ಸ್ವಲ್ಪ ದೊಡ್ಡ ರವೆ ಇರ್ತೈತಲ್ಲ ಉಪ್ಪಿಟ್ಟಿನ ರವೆ, ಅದನ್ನ ಹಾಕಿರಿ. ಸಜ್ಜಕಕ್ಕೆ ಅದ ರವಾನ ಬೇಯಿಸಿ ಇವು ತುಪ್ಪದಲ್ಲಿ ಹುರಿದುಕೊಂಡ ಬಾದಾಮಿ, ಗೋಡಂಬಿ, ದ್ರಾಕ್ಷಿಯನ್ನು ಹಾಕಿ ಕೈ ಆಡಿಸ್ರಿ. ಎಲ್ಲವೂ ಕುದೀಲಿ ನೋಡಿರಿ. ಈ ಥರ ಗಟ್ಟಿಯಾಗತ್ತೆ ಕುದ್ದು ಕುದ್ದು. ಇದನ್ನೇನು ಮಾಡಬೇಕು, ಹಾಲು ಹಾಕ್ಕೊಂಡು ಉಂಡು ಸುಡು ಸುಡದ ಹೆಲ್ದಿಯಾಗಿ ಇರುತ್ತೆ, ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಮಾಡೋದ್ರಿಂದ. ಬರೀ ಬೆಲ್ಲ ರವೆ ಹಾಕಿದ್ರೆ ಟೇಸ್ಟ್ ಬರೋಂಗಿಲ್ಲ, ಸ್ವಲ್ಪ ಈ ಥರ ಮಾಡಿದ್ರೆ ಟೇಸ್ಟಿಯಾಗಿರ್ತೈತಿ, ರುಚಿಯಾಗಿರ್ತೈತಿ ನೋಡಿರಿ. ಇದಕ್ಕೇನು ಮಾಡೋಣ, ಬೇಕಂದ್ರೆ ತುಪ್ಪ ಹಾಕ್ಕೋಬೋದು, ಮತ್ತು ಹಾಲು ಹಾಕ್ಕೊಂಡು ಊಟ ಮಾಡ್ಬೋದು ನೋಡಿರಿ.